ಹಲೈ ಎಂಟ್ರೋಲ್ ಬಂಡು ಯಾರು ದಲಿತರ ಬಂಡು ನಿಗಡ ಬಂಡು ನಿಗಡ ಬಂಡು ಗೌರವಾನ್ವಿತ ಸನ್ಮಾನ್ಯ ಸನ್ಮಾನ್ಯ ಉಪಾಧ್ಯಕ್ಷರೇ ನಿಮ್ಮೇ ಆಪ್ಪ್ ಮಾಡಿದ್ದೀರಾ ಅದ್ಯಾವುದ ಹೇಳಬೇಕು ನೀವು ಹೇಳೇ ಟೈಮ್ ನಲ್ಲಿ ಏನು ಹೇಳ್ತೀರಿ ಎಲ್ಲ ಹೇಳ್ತೀರಿ ಮುಖ್ಯಮಂತ್ರಿ ಎಷ್ಟು ಹೇಳಿ ಆ ಪಾದ ಮಾಡಿದ್ದಾರೆ ಹಿಟ್ ಅಂಡ್ ರನ್ ಅವ್ರು ಯಾರಿಗೂ ಹೇಳ್ತಿದ್ರು ಹಿಟ್ ಅಂಡ್ ರನ್ ಇವ್ರು ಹಿಟ್ ಅಂಡ್ ರನ್ ಅಲ್ಲ ಈಗ ಸರ್ಕಾರ ಉಪಾಧ್ಯಕ್ಷರೇ ಬಯಸ್ತಾ ಇದ್ದೀವಿ ಇಲ್ಲೇ ಇಷ್ಟು ಏನು ನಾವೇ ನೋಡಿ ಹೋಗ್ತೀವ ಏನ್ ಕಷ್ಟ ಕುಡ್ಸಿ ಮಾಡ್ತೀರಲ್ಲ ಈಗ ಸೀಟ್ ಬರಕ್ ಆಗಿಲ್ಲ ಮಂಡ್ಯ ಮಂಡಿ ಆಗಿಲ್ಲ ಅಲ್ಲ ನೀವು ಎಲ್ಲರೂ ಕೂತ್ ಮಾಡ್ರಿ ನೀವು ಮಾಡಿದ್ರೆ ಕ್ಷಮೆ ಕೇಳಬೇಕು ಕಣ್ಣಿಂದ ಚರ್ಜೆ ಹಾಕ್ಬೇಕು ಕ್ಷಮೆ ಕೋರನ ಪಿದ್ದ